ಹಲೋ, ನಮಸ್ಕಾರ ಎಲ್ಲರಿಗೂ. ಗೃಹಲಕ್ಷ್ಮಿಯರಿಗೆ ಇನ್ನು ಮುಂದೆ ಹದಿನಾರು, ಹದಿನೇಳು, ಹದಿನೆಂಟು ಕಂತಿನ ಹಣ ಬರಬೇಕು ಅಂತಂದರೆ ಈ ಮೂರು ರೂಲ್ಸ್ಗಳನ್ನ ಫಾಲೋ ಮಾಡಬೇಕು ಅಂಥೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಅಂದರೆ ಯಾವ ಆ ಮೂರು ರೂಲ್ಸು? ನಿಮಗೆ ಮುಂದಿನ ತಿಂಗಳಿಂದ ಹಣ ಬರಬೇಕು ಅಂತಂದರೆ ಈ ಮೂರು ರೂಲ್ಸ್ ಕಡ್ಡಾಯವಾಗಿ ನೀವು ಫಾಲೋ ಮಾಡಲೇಬೇಕು. ಇಲ್ಲ ಅಂತಂದರೆ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ಯಾವ ಒಂದು gruhalakshmi ಹಣ ಹದಿನೈದನೇ ಕಂತಿನವರೆಗೂ ಏನು ಪಡ್ಕೊಂಡಿರ್ತೀರ ಅದ್ರ ಮೇಲ್ಗಡೆಯಿಂದ ಅಂದರೆ ಹದಿನಾರನೇ ಕಂತಿನ ಹಣ ಯಾವ ಹಣನೂ ಕೂಡ ನಿಮಗೆ ಸಿಗಲ್ಲ ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಆ ಒಂದು ಮೂರು ರೂಲ್ಸ್ಗಳಂದರೆ ಯಾವ್ಯಾವು ಅಂತ ಹೇಳಿ ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಗೃಹಲಕ್ಷ್ಮಿಯರೆಲ್ಲರಿಗೂ ಕೂಡ ಮುಂದಿನ ತಿಂಗಳಿಂದ ಇಲ್ಲಿವರೆಗೂ ಕೂಡ ಹದಿನೈದನೇ ಕಂತಿನ ಹಣದವರೆಗೂ ಮಾತ್ರನೇ ಎಲ್ಲ ಗೃಹಲಕ್ಷ್ಮಿಯರು ಡಿ ಬಿ ಟಿ ಮುಖಾಂತರ ಹಣವನ್ನು ಪಡ್ಕೊಂಡಿದ್ರು. ಇನ್ನು ಮುಂದೆ ಬರುವಂತಹ ಮುಂಬರುವಂತಹ ಹದಿನಾರು ಮತ್ತು ಹದಿನೇಳು, ಹದಿನೆಂಟು ಸೊ ಏನು ಕ ಕಂತುಗಳು ಮುಂಬರುವಂಥ ಕಂತುಗಳೇನಿದೆ ಅವನ್ನ ನೀವು ಪಡ್ಕೋಬೇಕು ಅಂತಂದರೆ ಈ ಮೂರು ರೂಲ್ಸ್ಗಳನ್ನ ನೀವು ಕಡ್ಡಾಯವಾಗಿ ಫಾಲೋ ಮಾಡಲೇಬೇಕು ಅಂತ ಕೂಡ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಈಗ ಆಲ್ರೆಡಿ ನಾನು ಹದಿನಾರನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗ್ತಿದೆ, ಜೊತೆಗೆ ಹದಿನೇಳನೇ ಕಂತಿನ ಹಣ ಕೂಡ ಯಾವಾಗ ಬಿಡುಗಡೆ ಆಗ್ತಿದೆ, ಜೊತೆಗೆ ಏನು ಮುಂದಿನ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ಜನವರಿ ತಿಂಗಳಲ್ಲಿ ಕೂಡ ನಾಲ್ಕು ಸಾವಿರ ರೂಪಾಯಿ ಕೂಡ ಹಣವನ್ನು ಸಿಗ್ತಾ ಇದೆ, ಹಣವನ್ನು ಕೂಡ ಸರ್ಕಾರದವರು ಕೊಡ್ತಾ ಇದ್ದಾರೆ. ಸೊ ಎಲ್ಲದನ್ನು ಕೂಡ ಏನು ಇದೆಲ್ಲದನ್ನು ಕೂಡ ನೀವು ಪಡ್ ತಿಳ್ಕೊಬೇಕು ಅಂದರೆ ಅದನ್ನು ಕೂಡ ನಾನು ವೀಡಿಯೋ ಮಾಡಿ ಕೂಡ ತಿಳಿಸಿದ್ದೀನಿ. ಅಲ್ಲಿ ಕೂಡ ನೀವು ಹೋಗ್ಬಿಟ್ಟು ಇದು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳ್ಕೊಬೋದು. ಈಗ ಮುಂಬರುವಂಥ ಅಂದರೆ ನೆಕ್ಸ್ಟ್ ಇನ್ನೇನು ಹತ್ತಿರದಲ್ಲೇ ಇದೆ ಅಂತಲೇ ಹೇಳ್ಬೋದು ಹದಿನಾರನೇ ಕಂತಿನ ಹಣ, ಜೊತೆಗೆ ಹದಿನೇಳನೇ ಕಂತಿನ ಹಣ ಕೂಡ ಬಿಡುಗಡೆಗೆ ಸಜ್ಜಾಗ್ತದೆ. ಎಲ್ಲ ಹಣ ಈಗ ನೀವು ಪಡ್ಕೋಬೇಕು ಅಂತಂದರೆ ನಾಳೆಯಿಂದನೇ ಈ ಮೂರು ರೂಲ್ಸ್ಗಳನ್ನ ಫಾಲೋ ಮಾಡಿ ಅಂತೇಳಿ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಅದನ್ನು ಜಸ್ಟ್ ಹೇಳ್ತಾ ಇಲ್ಲ, ಅವರು ಕಡ್ಡಾಯವಾಗಿ ಮಾಡಲೇಬೇಕು ಅಂತಲೂ ಕೂಡ ಇಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಏನು ಆ ಒಂದು ರೂಲ್ಸ್ ಅಂತ ಹೇಳಿ ಕೊಡ್ತೀನಿ, ತಿಳಿಸ್ಕೊಡ್ತೀನಿ. ಅಲ್ಲಿ ಮೊದಲನೇದಾದ ರೂಲ್ಸ್ ಬಂದುಬಿಟ್ಟು ನಿಮ್ಮ ಹತ್ರ ಏನಾದರೂ ರೇಷನ್ ಕಾರ್ಡ್ ಇತ್ತು ಅಂದರೆ, ಸೊ ಈಗ ಆಲ್ಮೋಸ್ಟ್ ಎಲ್ಲರ ಹತ್ರನೂ gruhalakshmi ಹಣ ಯಾರೆಲ್ಲ ಪಡ್ಕೊಳ್ತಾ ಇರ್ತಾರೆ, ಸೊ ಅಂಥವ್ರು ಎಲ್ಲರ ಹತ್ರನೂ ಕೂಡ ಗೃಹ ಏನೋ ರೇಷನ್ ಕಾರ್ಡ್ ಇದ್ದೇ ಇರುತ್ತೆ, ಅದೆಲ್ಲರಿಗೂ ಕೂಡ ಗೊತ್ತು. ಸೊ ರೇಷನ್ ಕಾರ್ಡಲ್ಲಿ ಏನು ರೇಷನ್ ಕಾರ್ಡ್ ಮಾಡಿಸ್ಬೇಕಾದ್ರೆ ಸುಳ್ಳು ಸುಳ್ಳು ಡಾಕ್ಯುಮೆಂಟ್ಗಳನ್ನ ಕೊಟ್ಬಿಟ್ಟು ಏನು ರೇಷನ್ ಕಾರ್ಡ್ ಮಾಡಿಸ್ಕೊಂಡಿರ್ತೀರ, ಸೊ ಆ ಒಂದು ರೇಷನ್ ಕಾರ್ಡ್ ನೀವೇನಾದರೂ ಸುಳ್ಳು ಸುಳ್ಳು ಡಾಕ್ಯುಮೆಂಟ್ಗಳು ಕೊಟ್ಟು ರೇಷನ್ ಕಾರ್ಡ್ ಮಾಡಿಸಿದ್ರೆ ಅಂದರೆ ಅಂಥವರ gruhalakshmi ಹಣ ಇಲ್ಲಿ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ರೇಷನ್ ಕಾರ್ಡ್ ಬಂದುಬಿಟ್ಟು ಅರ್ಹರಲ್ಲದೆ ಇರೋವಂಥವ್ರು, ಅಂದರೆ ಎ ಪಿ ಎಲ್ ಇರೋದನ್ನ ಬಿ ಪಿ ಎಲ್ಲಿಗೆ ಮಾಡಿಸ್ಕೊಂಡಿರೋಂಥವ್ರು, ಸೊ ಏನಾದರೂ ಒಂದು ಗಿಮಿಕ್ ಅಂತೂ ಮಾಡಿರ್ತಾರಲ್ಲ, ಸೊ ಅಂಥವರ ಒಂದು ರೇಷನ್ ಕಾರ್ಡನ್ನ ಇಲ್ಲಿ ಕ್ಯಾನ್ಸಲ್ ಮಾಡ್ತಾಯಿದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ.
ಆ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಯಿತು ಅಂದರೆ ಆಟೋಮೆಟಿಕ್ಕಾಗಿ gruhalakshmi ಹಣ ಕೂಡ ಕ್ಯಾನ್ಸಲ್ ಆಗುತ್ತೆ. ಸೊ ಇದು ಒಂದು ಮೊದಲನೇ ರೂಲ್ಸ್ ಅಂತಲೇ ಹೇಳ್ಬೋದು. ಸೊ ಎರಡನೇ ರೂಲ್ ಏನಪ್ಪ ಅಂತ ಹೇಳಿ ನೀವು ಕೇಳೋದಾದರೆ, ಮಾತ್ರ ಏನಾದರೂ ಆಧಾರ್ ಕಾರ್ಡ್ ಇತ್ತು ಅಂದರೆ, ಆಧಾರ್ ಕಾರ್ಡ್ ಬಂದುಬಿಟ್ಟು ಹತ್ತು ವರ್ಷಗಳ ಕಾಲ ಯಾವುದೇ ಅಂದರೆ ಹತ್ತು ವರ್ಷ ಕೂಡ ಹತ್ತು ವರ್ಷ ಆಗಿರುತ್ತೆ ನೀವು ಆಧಾರ್ ಕಾರ್ಡ್ ಮಾಡಿಸ್ಕೊಂಡು, ಸೊ ಅದರಲ್ಲಿ ಯಾವುದೇ ರೀತಿಯ ಅಪ್ಡೇಟ್ ಮಾಡಿಸಿಲ್ಲ ಅಂತಂದರೆ ಅಂಥವ್ರದ್ದು ಕೂಡ ಇಲ್ಲಿ gruhalakshmi ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ gruhalakshmi ಹಣ ಬರಬೇಕು ಅಂದರೆ ನಿಮ್ಮ ಹತ್ರ ಇರುವಂಥ ಆಧಾರ್ ಕಾರ್ಡನ್ನು ಕೂಡ ನೀವು ಅಪ್ಡೇಟ್ ಮಾಡಿಸ್ಬೇಕು ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಮೂರನೇ ರೂಲ್ಸ್ ಏನಪ್ಪ ಅಂತಂದರೆ, ಈಗ ಆಲ್ರೆಡಿ ಎರಡು ಬ್ಯಾಂಕ್ ಅಕೌಂಟ್ ಇರುತ್ತೆ ಅಂತ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಒಂದು ಬ್ಯಾಂಕ್ ಅಕೌಂಟ್ ಇರುತ್ತೆ. ಸೊ ಅದು ಬೇಡ ಅಂಥೇಳಿ ನೀವು ಇನ್ನೊಂದು ಬೇರೆ ಕಡೆ ಹೋಗಿಬಿಟ್ಟು ಬ್ಯಾಂಕ್ ಅಕೌಂಟ್ ಮಾಡಿಸೋದಾಗಲಿ, ಅಥವಾ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿದ್ರೆ ಬೇಗ ಹಣ ಬಂದು ಬೀಳುತ್ತೆ ಅಂಥೇಳಿ ಅದನ್ನು ಕೂಡ ಮಾಡಿಸೋದಾಗಲಿ, ಸೊ ಆ ಥರ ಒಂದು ಕೆಲಸಗಳನ್ನ ಮಾಡಬಾರ್ದು. ಸೊ ಆ ಥರ ಒಂದು ಕೆಲಸಗಳನ್ನ ಮಾಡಿದ್ರೂ ಕೂಡ ಇಲ್ಲಿ gruhalakshmi ಹಣ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಈ ಒಂದು ಮೂರು ರೂಲ್ಸ್ಗಳನ್ನ ನೀವು ಕಡ್ಡಾಯವಾಗಿ ಫಾಲೋ ಮಾಡಲೇಬೇಕು. ಸೊ ಮುಂಬರುವಂಥ ಯಾವುದೇ ಒಂದು gruhalakshmi ಹಣ, ಇಲ್ಲಿವರೆಗೂ ಕೂಡ ಹದಿನೈದನೇ ಕಂತಿನ ಹಣದವರೆಗೂ ನೀವು ಹಣ ಪಡ್ಕೊಂಡಿದ್ರ, ಇಲ್ಲಿವರೆಗೂ ಕೂಡ ನೀವು ಮೂವತ್ತು ಸಾವಿರ ರೂಪಾಯಿ ಸರ್ಕಾರದಿಂದ ಪಡ್ಕೊಂಡಿದ್ರ. ಸೊ ಮುಂಬರುವಂತಹ ಎಲ್ಲ ಹದಿನೈದು ಹದಿನಾರು ಆಗಿರ್ಬೋದು, ಹದಿನೇಳು ಆಗಿರ್ಬೋದು, ಹದಿನೆಂಟು ಆಗಿರ್ಬೋದು, ಅಥವಾ ಸ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರೋವರೆಗೂ ಕೂಡ ಎಷ್ಟು ಕಂತು ಕೊಡ್ತಾರೋ ಆ ಕಂತುಗಳೆಲ್ಲದನ್ನೂ ಕೂಡ ನೀವು ಪಡ್ಕೋಬೇಕು ಅಂದರೆ ನೀವೇನು ಮಾಡಬೇಕು ಅಂದರೆ ಈ ಮೂರು ರೂಲ್ಸ್ಗಳನ್ನ ನೀವು ಫಾಲೋ ಮಾಡಲೇಬೇಕು, ಕಡ್ಡಾಯವಾಗಿ ಇದು ಮಾಡಲೇಬೇಕು ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಇದು gruhalakshmiಯ latest updates ಅಂತಲೇ ತಿಳಿಸ್ತಾ ಇದ್ದೀನಿ. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಒಂದು ವೀಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.